ಮಾರುಕಟ್ಟೆಗೆ ಹೋಗಿ ಬರುತ್ತೇನೆಂದು ಹೋದ ಮಗ ಮರಳಿ ಬರಲೇ ಇಲ್ಲ. ಕೊನೆಗೆ ಹುಡುಕಾಟ ನಡೆಸಿದಾಗ ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಬೆಳಕಿಗೆ ಬಂದಿದೆ.
ಯುವಕನೋರ್ವ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಅಂಕೋಲಾ ಪಟ್ಟಣದ ವಾಜಂತ್ರಿಕಟ್ಟೆ ಮತ್ತು ನಾರಾಯಣ ದೇವಸ್ಥಾನದ ಎದುರಿನ ಮುಖ್ಯ ರಸ್ತೆಯ ಹತ್ತಿರದ ಮನೆಗೆ ಹೊಂದಿಕೊಂಡಿದ್ದ ಕಟ್ಟಡ ಒಂದರಲ್ಲಿ ಸಂಭವಿಸಿದೆ. ನಾರಾಯಣ್ ಮಹಾಲೆ ಮೃತ ದುರ್ದೈವಿ ಯುವಕನಾಗಿದ್ದಾನೆ. ಈ ಯುವಕ ಪಟ್ಟಣದ ಮೀನುಪೇಟೆ ತಿರುವಿನ ದುರ್ಗಾದೇವಿ ದೇವಸ್ಥಾನದ ಎದುರು ಹೋಟೆಲ್ ಇಟ್ಟುಕೊಂಡಿರುವ ತನ್ನ ತಂದೆಗೆ ಸಹಾಯಕನಾಗಿ ಕೆಲಸ ನಿರ್ವಹಿಸುತ್ತಿದ್ದುದಲ್ಲದೆ ಅಡಿಗೆ ಪಾತ್ರೆ, ಟೇಬಲ್, ಕುರ್ಚಿ ಮತ್ತಿತರ ವಸ್ತುಗಳನ್ನ ಬಾಡಿಗೆಗೆ ನೀಡುವ ಮೂಲಕ ಸ್ವಂತ ಉದ್ಯೋಗ ಮಾಡಿಕೊಂಡಿದ್ದ. ಸಾಯಂಕಾಲ ದೇವಸ್ಥಾನಕ್ಕೂ ಹೋಗಿ ಬಂದಿದ್ದ ಅದೇ ಯುವಕ ತನ್ನ ಟೇಬಲ್, ಕುರ್ಚಿ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಗ್ರಾಹಕರಾರು ಬಂದಿದ್ದಾರೆ ಎಂದು ಹೇಳಿ ಮನೆಗೆ ಹೊಂದಿಕೊಂಡಿರುವ ಗೋಡೌನ್ನ ಚಾವಿ ತೆಗೆದುಕೊಂಡು ಹೋದನು. ಮನೆಯವರಿಗೆ ಅರಿವಿಗೆ ಬಾರದಂತೆ ಹಿಂಬದಿ ಬಾಗಿಲು ತೆರೆದಿಟ್ಟು ಮುಂಬದಿ ಶಟರ್ ಲಾಕ್ ಮಾಡಿ ಚಾವಿಯನ್ನ ಮನೆಯಲ್ಲಿ ಇಟ್ಟಿದ್ದ. ಈ ವೇಳೆ ತಾಯಿ ಬಳಿ ಮಾರುಕಟ್ಟೆಗೆ ಹೋಗಿ ಬರುವುದಾಗಿ ಸುಳ್ಳು ಹೇಳಿ ನಂಬಿಸಿ ಹೋದವನು ಹಿಂಬಾಗಿಲ ಮೂಲಕ ಒಳಬಂದು ಗೋಡೌನ್ನೊಳಗೆ ಹೋಗಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎನ್ನಲಾಗಿದೆ. ಹುಡುಕುತ್ತಾ ಶಟರ್ ಲಾಕ್ ಓಪನ್ ಮಾಡಿ ನೋಡಿದಾಗ ಮನೆ ಮಗ ನೇಣು ಬಿಗಿದ ಸ್ಥಿತಿಯಲ್ಲಿ ನೇತಾಡುವುದನ್ನ ನೋಡಿ ಕುಟುಂಬಸ್ಥರು ಕಂಗಾಲಾಗಿದ್ದಾರೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.